ಹಾಯ್, ನಮಸ್ಕಾರ ಸ್ನೇಹಿತರೆ, Isha.family vlogsಗೆ ಸ್ವಾಗತ. ನಾವು ಇಂದು ಸಜ್ಜಕದ ಹೋಳಿಗೆ ಅಥವಾ ರವೆ ಹೋಳಿಗೆಯನ್ನು ಯಾವ ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಒಂದು ಬೌಲ್ನಲ್ಲಿ ಗೋಧಿ ಹಿಟ್ಟು, ಮೈದಾ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಚೆಂದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಅದನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಮೃದುವಾಗಿ ಬರಬೇಕು. ಒಂದು ಪಾತ್ರೆಯಲ್ಲಿ ಒಂದು ರವೆಗೆ 2 ಗ್ಲಾಸ್ ಅಂತೆ ನೀರು. ನಾವಿಲ್ಲಿ 6 ಗ್ಲಾಸ್ ನೀರನ್ನು ತಗೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಬೆಲ್ಲನ, ಅಂದರೆ 3 ಕಪ್ ಅಷ್ಟು ಬೆಲ್ಲನ ಮಿಕ್ಸ್ ಹಾಕ್ಕೊಂಡಿದ್ದೀವಿ. ಅದನ್ನು ಕರ್ಗೋಕೆ ಬಿಡಬೇಕು ಸ್ವಲ್ಪ ಹೊತ್ತು. ಹಾಗೆ ಕುದಿ ಬರಬೇಕದು. ರವೆ ಹೋಳಿಗೆ ಮಾಡೋದು ತುಂಬ ಈಸಿ, ಎಲ್ಲರೂ ಮಾಡ್ಕೋಬೋದು. ಯಾವಾಗಲೂ ಬೇಳೆ ಹಾಕಿ ಒಬ್ಬಟ್ಟು ಮಾಡೋಕ್ಕಿಂತ ಈ ರವೆ ಒಬ್ಬಟ್ಟನ್ನು ಒಂದು ಸತಿ ನೀವು ಟ್ರೈ ಮಾಡ್ಕೋಬೋದು. ಇದು ಇವಾಗ ತುಂಬ ಚೆನ್ನಾಗಿ ಕುದಿ ಬಂದಿದೆ. ಅದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕಿದ್ದೀನಿ. ಹಾಗೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ 3 ಗ್ಲಾಸ್ ರವೆನ ತೊಗೊಂಡಿದ್ದೀವಿ. 6 ಗ್ಲಾಸ್ ನೀರು ಹಾಕಿದ್ದೀವಿ, ಹಾಗಾಗಿ 3 ಗ್ಲಾಸ್ ರವೆ. ಅದು ಕುದಿ ಬಂದಿದೆಯಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಗಂಟು ಆಗಿಬಿಡುತ್ತೆ. ಯಾವುದೇ ರೀತಿ ಗಂಟಿಲ್ದಂಗೆ ಮಾಡ್ಕೋಬೇಕಂದ್ರೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತ ರವೆ ಹಾಕ್ಕೋಬೇಕು. ಕಂಟಿನ್ಯೂವಸ್ಸಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಹಾಗೆ ಕುದಿಯುವಾಗ್ಲೂ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರಿ. ಆದರೂ ಅಲ್ಲೊಂದು ಗಂಟು ಬಂದೇ ಬಿಡುತ್ತೆ. ಅದು ಬರಬಾರ್ದಂತ ಚಂದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಸರಿ ಬಂದುಬಿಟ್ರೆ ರವೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿರುತ್ತೆ, ಹಾಗೆ ತಿಂತಾ ಇರ್ಬೇಕು ಅನಿಸುತ್ತೆ. ಇಲ್ಲಿ ನೋಡಿ, ಇವಾಗ ನೀರು ಹೋಗಿ ಗಟ್ಟಿ ಆಗ್ತಿದೆ. ಇದನ್ನು ಆಫ್ ಮಾಡಿ ಬಿಡಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಕೂಲ್ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋಬೇಕು. ಇಲ್ಲಿ ನಮ್ಮಮ್ಮ ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಟಿ ಇಡ್ತಿದ್ದಾರೆ. ನಾವು ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ನಾವು ಮಾಡ್ಕೋಬೋದು. ಇದನ್ನು ನೋಡಿ, ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಪೂರ್ತಿಯಾಗಿ ಆರೋಗ್ಯನ ಬಿಡಬಾರ್ದು. ಇದನ್ನು ಸ್ವಲ್ಪ ಬೆಚ್ಚಗಿರುವಾಗಲೇ ಉಂಡೆ ಕಟ್ಕೊಂಡು ಬಿಡಬೇಕು, ಇಲ್ಲಾಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗೆ ಈ ರೀತಿ ಉಂಡೆ ಮಾಡಿಕೊಂಡು ಆಮೇಲೆ ಹಿಟ್ಟು ನಾದಿರ್ತೀವಲ್ಲ, ಅದನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಈ ರೀತಿಯಾಗಿ ಆವಾಗಲೇ ಉಂಡೆಯನ್ನು ಮಾಡಿದ್ವಲ್ಲ, ಅದನ್ನು ಇಟ್ಟು ಈಗ ನೀಟಾಗಿ ಸ್ಲೋ ಆಗಿ ತುಂಬ್ಕೋಬೇಕು. ಅದನ್ನು ಈ ರೀತಿಯಾಗಿ ತುಂಬ್ಕೊತಿದ್ದೀವಿ. ಇದಕ್ಕೆ ಎರಡು ಸೈಡು ಚಂದವಾಗಿ ಎಣ್ಣೆನ ಹಚ್ಚಿ ಆಮೇಲೆ ಲಟ್ಟಿಸ್ಕೋಬೇಕು. ಹಿಟ್ಟು ಹಚ್ಕೋಬಾರ್ದು ಇದಕ್ಕೆ. ಈ ರೀತಿಯಾಗಿ ನೋಡಿ, ತೆಳ್ಳಗೆ ಲಟ್ಟಿಸ್ಕೋಬೇಕು. ನೀಟಾಗಿ ರೌಂಡಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಮ್ಮಮ್ಮ ಹೋಳಿಗೆಯಲ್ಲಿ ಎಕ್ಸ್ಪರ್ಟು, ಅದಕ್ಕಾಗಿ ಚೆನ್ನಾಗಿ ಮಾಡಿದ್ದಾರೆ. ಈ ರೀತಿ ಇದನ್ನು ಹಾಕಿ ಆಮೇಲೆ ಚೆನ್ನಾಗಿ ಮತ್ತೆ ಎಣ್ಣೆ ಹಾಕಬೇಕು. ಎರಡು ಸೈಡು ಬೇಯಿಸುವಾಗಲೂ ಎಣ್ಣೆನ ಚೆನ್ನಾಗಿ ಹಾಕಬೇಕು.
ಈ ರೀತಿ ಚಿಕ್ಕಿ ಬಿಡಬೇಕು ನೋಡಿ ಫ್ರೆಂಡ್ಸ್. ಆಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಈ ಸಜ್ಜಕದ ಹೋಳಿಗೆಗೆ. ಈ ರೀತಿಯಾಗಿ ಸುಲಭವಾಗಿ ಸಜ್ಜಕದ ಹೋಳಿಗೆಯನ್ನು ಮನೆಯಲ್ಲೇ ಮಾಡಿ ನೀವು ತಿನ್ಕೋಬೋದು ಫ್ರೆಂಡ್ಸ್. ಸಜ್ಜಕದ ಹೋಳಿಗೆ ಇವಾಗ ಸಿದ್ಧವಾಗಿದೆ.